ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆ ಪಾರ್ಸಲ್ ಬಂದೈತಿ, ವಿಡಿಯೋ ಮಾಡಬೇಕಂತ ಬೆಳಗ್ಗಿನ ಜಾವ 6 ಗಂಟೆಗೆ ವಿಡಿಯೋ ಮಾಡತ್ತೀನಿ. 8 ಗಂಟೆಗೆ ವಿಡಿಯೋ ಅಪ್ಲೋಡ್ ಆಗಬೇಕು. ಮೈಸೂರು ಸಿಲ್ಕಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಒಳಗೆ ಬಂದೈತಿ, ಯಾವುದಂತ ತೋರಿಸ್ತೀನಿ ಅಂತ ವಿಡಿಯೋ ಮಾಡಿಬಿಟ್ಟು ಬೆಳಗಿನ ಜಾವ 6 ಗಂಟೆನೇ ವಿಡಿಯೋ ಮಾಡತ್ತೀನಿ ಫ್ರೆಂಡ್ಸ್ ನಾನು. ಯಾಕಂತಂದರೆ ನಿನ್ನೆ ಸಂಡೇ ಸ್ಯಾಟರ್ಡೆ ಯಾರ್ಯಾರೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ರಿ, ಸೋಮವಾರ ಡಿಸ್ಪ್ಯಾಚ್ ಮಾಡ್ತೀನಿ ಅಂತ ಹೇಳಿದ್ದೆ ನಾನು. ಸೋಮವಾರ ಇವತ್ತು ಮಧ್ಯಾಹ್ನ ಡಿಸ್ಪ್ಯಾಚ್ ಮಾಡ್ತೀನಿ. ಇವತ್ತು ಬೆಳಗ್ಗೆ ನಾನು ಯಾಕೆ ಇಷ್ಟು ಜಲ್ದಿ ವಿಡಿಯೋ ಮಾಡಾಕತ್ತೀನಿ ಅಂತಂದ್ರೆ, ಈಗ ನಾ ಹಾಕುವಂಥ ಸೀರೆ ಏನು ಯಾರಿಗೆಲ್ಲ ಬೇಕೋ ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ರಿಂದ ಇವತ್ತು ನಾನು ಇವನ್ನೇ ಡಿಸ್ಪ್ಯಾಚ್ ಮಾಡೋಕೆ ಹೋಗ್ತೀನಲ್ಲ ಆರ್ಡ್ರ್ ಕೊಟ್ಟಿರೋದು, ಅದನ್ನು ಕೂಡ ನಾನು ಇವತ್ತು ಬೆಳಗ್ಗೆ ಆರ್ಡ್ರ್ ಕೊಟ್ಟಿರೋದು ಇವತ್ತೇ ಡಿಸ್ಪ್ಯಾಚ್ ಆಗಿಬಿಡುತ್ತೆ. ಸೊ ಮೈಸೂರು ಸಿಲ್ಕ್ ಆಲ್ಮೋಸ್ಟ್ ಎಲ್ಲವೂ ಖಾಲಿಯಾಗ್ಯವು. ಯಾವ ಯಾವ ಅದಾವ ಅಂತೇಳಿ ನಾನು ಹೇಳ್ತೀನಂತ. ಮತ್ತು ಹೊಸ ಮಾಲ್ ಕೂಡ ಯಾವ್ದು ಬಂದೈತಿ, ಕ್ರೇಪಲ್ಲೇ ಬಂದೈತಿ ಮೈಸೂರು ಸಿಲ್ಕಲ್ಲಿ, ಯಾವ ಥರ ಐತೆ ಅಂತ ಎಲ್ಲ ತೋರಿಸ್ತೀನಿ ಅಂತ. ಬೇಕಂದರೆ ಪಟ್ಟಂತ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿಬಿಡಿ. ಆ ಕಲರ್ ಇಲ್ವಾ ಈ ಕಲರ್ ಇಲ್ವಾ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ನಾ ಯಾವ ಕಲರ್ ತೋರಿಸಿರ್ತೀನಿ ಅದೇ ಕಲರ್ ಇರುತ್ತೆ ಮನೆಯೊಳಗೆ, ಯಾವ್ದು ಇರುತ್ತೋ ಅದನ್ನೇ ತೋರಿಸಿರ್ತೀನಿ ಅಂತ. ಮತ್ತು ಆ ಕಲರ್ ಈ ಕಲರ್ ಅನ್ನೋ ಅಷ್ಟರಲ್ಲಿ ಮತ್ತೆ ಬೇರೆದವ್ರು ಬಂದು ತೊಗೊಂಡು ಹೋಗ್ಬಿಡ್ತಾರೆ ಹಂಗೆ. ಸೊ ಗೈಸ್ ತೋರಿಸ್ತೀನಂತ, ಪಟ ಪಟ ಆರ್ಡ್ರ್ ಮಾಡ್ಕೊಳ್ಳಿ. ಎಲ್ಲವೂ ಬಾಕ್ಸ್ ಐಟಮ್ ಆಗುತ್ತೆ. ಮತ್ತು ಬಾಕ್ಸ್ ಇಲ್ಲ ಮೇಡಮ್ ಅಂತ ಅನ್ನೋಕೆ ಹೋಗ್ಬೇಡ್ರಿ. ಒರಿಜಿನಲ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿನೇ ಆಗಿರುತ್ತೆ. ಕ್ರೇಪಲ್ಲಿ ಬಂದೈತಿ, ಮೈಸೂರು ಕ್ರೇಪಲ್ಲಿ. ಇದು ಹೊಸ ಡಿಸೈನ್ ಗೈಸ್. ಇದು ನಮ್ಮ ಬ್ರದರ್ ಅಂಗಡಿಯಿಂದನೇ ಬಂದಿರೋದು. ಯಾಕಂದರೆ ಅವರು ಹೋಲ್ಸೇಲ್ ಅಂಗಡಿ ಹೋಲ್ಸೇಲ್ ಬಟ್ಟೆ ಮಾರ್ತಾರೆ ಆಯಿತಾ. ಹೋಲ್ಸೇಲ್ ಬಟ್ಟೆ ಮಾರೋದ್ರಿಂದ ಅವ್ರಿಗೆ ಬಂದ ತಕ್ಷಣ ನನಗೆ ಕಾಲ್ ಮಾಡ್ತಾರೆ, ನಾನು ಹೋಗ್ಬಿಟ್ಟು ತೊಗೊಂಬರ್ತೀನಿ ಅಷ್ಟೇ. ಇಡೋದಲ್ಲಿ ಹೆಂಗೆ ಕಾಣಿಸಾಕತ್ತೆ ಅಂತ ಗೊತ್ತಿಲ್ಲ, ಸಖತ್ತಾಗಿರೋ ಕ್ವಾಲಿಟಿ ಇರುತ್ತೆ. ಮೈಸೂರು ಸಿಲ್ಕದ್ದು ಸೆಕೆಂಡ್ ಕಾಪಿ ಆಗಿರುತ್ತೆ. ನೀವೆಲ್ಲ ಪ್ಲೇನ್ ಆಗಿರೋದು ನೋಡಿರ್ತೀರಿ, ಇದನ್ನು ತೊಗೊಂಡು ನೋಡ್ರಿ. ಎಲ್ಲ ಫುಲ್ ಜರಿ ಐತಿ, ಜರಿದು ಮತ್ತು ನೋಡಾಕತ್ತಿರ್ಬೋದು. ಬಾರ್ಡ್ರು ಕೂಡ ರಿಚಾಗಿ ಬಾರ್ಡ್ರು ಬರುತ್ತೆ, ಸಖತ್ ಸ್ಮೂತ್ ಐತಿ ಮಾತ್ರ. ನಾ ಹೇಳಕ್ಕೆ ಒಳ್ಳೆ ಒಂದು ಸತಿ ನೀವು ತೊಗೊಂಡು ನೋಡ್ರಿ ಇದನ್ನು. ಸೊ ಇದು ಒಂದು ಓಪನ್ ಮಾಡಿ ತೋರಿಸ್ಬಿಡ್ತೀನಿ, ಪಲ್ಲು ಹೆಂಗೈತಿ, ಬ್ಲೌಸ್ ಹೆಂಗೆಲ್ಲ ಐತಿ ಅಂತೇಳಿ. ಸೊ ಇದು ಸರಗ್ ಬರುತ್ತೆ ಫ್ರೆಂಡ್ಸ್. ಇದು ಸರಗ್ ಪಾರ್ಟ್ ಬರುತ್ತೆ ಫ್ರೆಂಡ್ಸ್. ಇದು ಫುಲ್ ರಿಚ್ ಆಗೈತಿ ಸರಗ. ಇದ್ರ ಬ್ಲೌಸು ಸಪ್ರೇಟಾಗಿ ಬರುತ್ತೆ ಆಯ್ತಾ. ಸಪ್ರೇಟಾಗಿ ಸೀರೆ ಜೊತೆ ಬರೋದಲ್ಲ, ಅದು ಸಪ್ರೇಟ್ ಆಗೈತಿ. ಬ್ಲೌಸ್ ಪೀಸ್ ಸಪ್ರೇಟ್ ಆಗಿರುತ್ತೆ. ಸೊ ಇದ್ರ ಕಲರ್ ತೋರಿಸ್ಬಿಡ್ತೀನಂತ. ಎಲ್ಲ ಫುಲ್ ಬಾಕ್ಸ್ ಐಟಮ್ ಆಗಿರುತ್ತೆ. ಸೊ ಇದೊಂದು ಕಲರ್ ಸೇಮ್, ನಾ ಏನು ಓಪನ್ ಮಾಡಿ ತೋರಿಸಿದ್ನಲ್ಲ ಸೇಮ್ ಆಯಿತಾ. ನೆರಿಗೆಲ್ಲ ನೀಟಾಗಿ ಕುಂದಿರುತ್ತೆ, ಎಲ್ಲೂ ಹುಬ್ಬಂಗಿಲ್ಲ. Don't worry, ನಂಬಿ ಆರ್ಡ್ರ್ ಮಾಡ್ಕೋಬೋದು. ಬೇಗ ಬೇಗ ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಬೇಗ ಬೇಗ ಆರ್ಡ್ರ್ ಮಾಡ್ಕೊಳ್ಳಿ. ಇವತ್ತೇನು ನೀವು ಆರ್ಡ್ರ್ ಕೊಡ್ತೀರಿ, ಬೆಳಗ್ಗೆ ಯಾರು ಫಸ್ಟು ನೋಡ್ತೀರೋ ಬೇಕು ಅಂತಂದರೆ ತಕ್ಷಣಕ್ಕೆ ಆರ್ಡ್ರ್ ಮಾಡ್ಕೊಂಬಿಟ್ರಿ. ಆಮೇಲೆ ಇವತ್ತೇ ಅಂದರೆ ಇವತ್ತೇ ಡಿಸ್ಪ್ಯಾಚ್ ಆಗಿಬಿಡುತ್ತೆ ಅಂತ. ಸೊ ನೋಡಾಕತ್ತೀರಿ ಎಷ್ಟು ಲುಕ್ ಕಾಣಿಸಾಕತ್ತೈತಿ. ಬಟ್ ಬೆಳಕಿಲ್ಲ ಗೈಸ್, ಬೆಳಕಿಲ್ಲ. ಬೆಳಗ್ಗೆ ಜಲ್ದಿನ ವಿಡಿಯೋ ಮಾಡೋದಿನಲ್ಲ, ಬೆಳಕಿಲ್ಲ, ಹಾಗಾಗಿ ನಿಮ್ಗೆ ಹೆಂಗೆ ಕಾಣಿಸಾಕತ್ತೈತೆ ಗೊತ್ತಿಲ್ಲ. ಸಖತ್ತೈತಿ. ಮತ್ತು ನೀವು ಮತ್ತೆ ಮತ್ತೆ ಆರ್ಡ್ರ್ ಮಾಡ್ತೀರಿ. ಈ ಕಲರ್ಗಂತೂ ಹೆವಿ ಡಿಮ್ಯಾಂಡ್ ಐತಿ ಗೈಸ್. ಇದು ನೀವು ಕೇಳಾಕತ್ರಿ ಯೆಲ್ಲೋ ಕಲರ್ ಯೆಲ್ಲೋ ಕಲರ್ ಅಂತ. ಯೆಲ್ಲೋ ಕಲರ್ ಸ್ಟಾಕ್ ಖಾಲಿ ಆಗೈತೆ ಫ್ರೆಂಡ್ಸ್. ಇನ್ನೇನು ಇವತ್ತು ಸಾಯಂಕಾಲ ಮಾಲ್ ಬರುತ್ತೆ. ನನಗೆ ಇನ್ನೂ ಆರ್ಡ್ರ್ ಕೊಟ್ಟಿದ್ದೀನಲ್ಲ, ಮಾಲ್ ಬರುತ್ತೆ, ಅದನ್ನು ಕೂಡ ನಾಳೆ ವಿಡಿಯೋ ಮಾಡ್ತೀನಿ. ಯಾರ್ಯಾರಿಗೆಲ್ಲ ಯೆಲ್ಲೋ ಕಲರ್ ಮಿಸ್ ಮಾಡ್ಕೊಂಡಿರಿ ಕ್ರೇಪಲ್ಲಿ, ಸೊ ಅದು ನಾಳೆ ಬರುತ್ತೆ, ಇವತ್ತು ಸಾಯಂಕಾಲ ಬರುತ್ತೆ, ನಾಳೆ ವಿಡಿಯೋ ಹಾಕ್ತೀನಿ ಆಯಿತಾ. ಇದರಲ್ಲಿ ಆರೆಂಜ್ ಕಲರ್, ಅದರಲ್ಲಿ ಆರೆಂಜ್ ಕಲರ್ ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ, ಸೊ ಇದರಲ್ಲಿ ನೀವು ತೊಗೋಬೋದು. ಇದು ಕೂಡ ಸಖತ್ ಲುಕ್ ಐತಿ. ಇಲ್ಲಿ ನೋಡಾಕತ್ತೀರಲ್ಲ, ಎಲ್ಲ ಕಲರ್ ಅಷ್ಟೇ ಚೆನ್ನಾಗದಾವ. ಬೇಗ ಬೇಗ ಆರ್ಡ್ರ್ ಮಾಡ್ಕೋಬೇಕು. ಎಲ್ಲದರಲ್ಲಿ ಬ್ಲೌಸ್ ಐತಿ, ಡಿಸೈನ್ ಬ್ಲೌಸ್ ಐತಿ ಗೈಸ್. ಇದ್ರ ಬ್ಲೌಸ್ ಡಿಸೈನ್ ಬರುತ್ತೆ ಮತ್ತು ಇದು ಕೂಡ ಒಳ್ಳೆ ಕ್ವಾಲಿಟಿದು ಐತೆ. Wow, super blouse piece. ಇದ್ರ ಪ್ರೈಸ್ ಬಂದು 1200 ರೂಪಾಯಿ ಆಗಿರುತ್ತೆ. 1200 ರೂಪಾಯಿ ಅಂದರೆ 1200 ಆಗಿರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಲಿಮಿಟೆಡ್ ಸ್ಟಾಕ್ ಇರುತ್ತೆ. ಬೇಗ ಬುಕ್ ಮಾಡ್ಕೊಂಡವ್ರಿಗೆ ಮಾತ್ರ, ಬೇಗ ಬುಕ್ ಮಾಡ್ಕೊಂಡವ್ರಿಗೆ ಇವತ್ತ ಡಿಸ್ಪ್ಯಾಚ್ ಆಗುತ್ತೆ guys. So thank you so much ಇಷ್ಟೊತ್ತು ವಿಡಿಯೋ ನೋಡೋಕ್ಕೆ. ಇನ್ನೂ ಕೂಡ ಅದಾವು, ಅವನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ. ಯಾಕಂದರೆ ನಿಮ್ಗೆ ಕನ್ಫ್ಯೂಸ್ ಆಗಿಬಿಡುತ್ತೆ ಯಾವ್ದು ತೊಗೋಬೇಕು ಯಾವುದಿಲ್ಲ ಅಂತೇಳಿ. ಮತ್ತು ಇನ್ನೊಂದು ಎರಡು ತೋರಿಸ್ಬಿಡ್ತೀನಿ ಗೈಸ್ ಇವತ್ತು, ಯಾಕೆ ಸುಮ್ಮನೆ ನಿಮಗೆ ಮತ್ತೆ. ಇನ್ನು ಮೈಸೂರು ಸಿಲ್ಕಲ್ಲಿ ಎಷ್ಟು ಕಲರ್ ಉಳ್ದಾವು ಒಂದು ಪ್ಲೇನಲ್ಲಿ ಅಂತ ಹೇಳ್ಬಿಡ್ತೀನಿ. ಇದು ಒಂದು ಟಿಶ್ಯೂ ಒಳಗೆ ಬರುತ್ತೆ, ಬಾರ್ಡ್ರಿ ಹಿಂಗೈತಿ. ಇದು ಫುಲ್ ಓಪನ್ ಮಾಡ್ಕೊಂಡು ಕೂತ್ನಂದ್ರೆ ಇಲ್ಲ ಸರಿಗೇನು ಇದು ಬಾರ್ಡ್ರಿನ ಕಾಣಿಸಾಗತ್ತಲ್ಲ, ಸರು ಕೂಡ ಹಿಂಗೆ ಬರುತ್ತೆ, ಬ್ಲೌಸ್ ಕೂಡ ಹಿಂಗೆ ಬರುತ್ತೆ. ಸೊ don't worry, ಚಲೋ ಕ್ವಾಲಿಟಿ ಐತಾ ಟಿಶ್ಯೂ ಒಳಗೆ. ಇದ್ರ ಪ್ರೈಸ್ ಬಂದು 1000 ರೂಪಾಯಿ ಆಗಿರುತ್ತೆ. ಅದ್ರ ಪ್ರೈಸ್ ಬಂದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ 1200 ರೂಪಾಯಿ ಆಗುತ್ತೆ. ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬಿಟ್ರೆ ಅದಕ್ಕೆ ನಾನು ಅಂದ್ಕೊಂಡೆ ನಾನು ಬೇರೆ ಬೇರೆ ವಿಡಿಯೋದಲ್ಲಿ ತೋರ್ಸೋಣ ಅಂತೇಳಿ. ಬಟ್ ಇದರಲ್ಲಿ ಎರಡೇ ಕಲರ್ ಇರೋದು ಗೈಸ್, ಬ್ಲೂ ಕಲರ್ ಮತ್ತು ವೈಟ್ ಕಲರ್ ಇರೋದು. ಬಾರ್ಡ್ರ್ ನೋಡಕತ್ತಿರ್ಬೋದು, ಬಾರ್ಡ್ರ್ ಯಾವ ಕಲರ್ ಐತಿ, ಸೀರೆ ಕೂಡ ಅಂದರೆ ಸೀರೆ ಕೂಡ ಅದೇ ಕಲರ್ ಇರುತ್ತೆ, ಬ್ಲೌಸ್ ಕೂಡ ಅದೇ ಕಲರ್ ಇರುತ್ತೆ. ಇದರಲ್ಲಿ ಎರಡೇ ಕಲರ್ ಇರೋದು. ಸೊ ಬೇಕು ಅಂತಂದರೆ ಆರ್ಡ್ರ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಬಂದು 1000 ರೂಪಾಯಿ ಆಗಿರುತ್ತೆ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಇನ್ನು ಮೈಸೂರು ಸಿಲ್ಕಲ್ಲಿ ನೀವು ಕೇಳ್ತಾ ಇದ್ರಲ್ಲ, ಇವು ಎರಡೇ ಕಲರ್ ಅದಾವೆ ಗೈಸ್. ಇವು ಸಾಯಂಕಾಲ ಬರ್ತಾವು. ಸಾಯಂಕಾಲ ಬಂದು ಅಂದರೆ ನೆಕ್ಸ್ಟ್ ನಾಳೆಗೆ ಬೆಳಗ್ಗೆ ನನ್ನ ವಿಡಿಯೋ ಬರುತ್ತೆ. ಆ ವಿಡಿಯೋ ಮಿಸ್ ಮಾಡಿದೆ ನೋಡಿರಿ ನೀವು. ಮೈಸೂರು ಸಿಲ್ಕ್ ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ ಅಂತೇಳಿ, ಹಳದಿ ಕಲರ್ ವೈಟ್ ಕಲರ್ ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ ನಾಳೆ ವಿಡಿಯೋ ನೋಡಿರಿ. ಇವತ್ತು ಸಾಯಂಕಾಲ ಪಾರ್ಸಲ್ ಬರುತ್ತೆ, ಇನ್ನು ವಿಡಿಯೋ ಮಾಡ್ತೀನಿ ಅಂತ. ಮೈಸೂರು ಸಿಲ್ಕಲ್ಲಿ ಎರಡೇ ಕಲರ್ ಉಳ್ದವು ಗೈಸ್. ಹೇಳಬೇಕು ಅಂತಂದರೆ ಇದೊಂದು ಕಲರ್ ಉಳ್ದೈತಿ, ಇನ್ನೊಂದು ಕಲರ್ ಐತಿ. ಇದ್ರ ರೇಟ್ ನಿಮ್ಗೆ ಗೊತ್ತೈತಿ, 1000 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ.
ಇದೊಂದು ಕಲರ್ ಆಗಿರುತ್ತೆ. ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಇಲ್ಲಾಂದರೆ ಬೇರೆ ಕಲರ್ ಬೇಕಂದರೆ ಸಾಯಂಕಾಲವರೆಗೂ ವೆಯ್ಟ್ ಮಾಡಿ, ನಾಳೆವರೆಗೂ ವೆಯ್ಟ್ ಮಾಡಿ, ವಿಡಿಯೋ ಬರೋವರೆಗೂ. ನಾಳೆ ಬೇಕಿದ್ದರೆ ಬುಕ್ ಮಾಡ್ಕೊಳ್ಳಿ. ಇವು ಎರಡು ಕಲರ್ ಇದಾವೆ. ಇವು ಎರಡು ಕಲರ್ ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ ಗೈಸ್. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಇವತ್ತು ಡಿಸ್ಪ್ಯಾಚ್ ಆಗುತ್ತೆ. ವಿಡಿಯೋ ನೋಡಿದ ತಕ್ಷಣ ಯಾರಿಗೆಲ್ಲ ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡೋಕೆ ಹೋಗ್ಬೇಡ್ರಿ. ದಯವಿಟ್ಟು ಫೋಟೋ ಕೇಳಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಗ್ಯಾಲರಿ ಒಳಗೆ ಫೋಟೋ ಇರೋಂಗಿಲ್ಲ, ಫೋಟೋ ಹಾಕೊಂಡು ಕುಂದ್ರೋ ಪೇಷನ್ಸ್ ಇರಲ್ಲ. ಸಾಕಷ್ಟು ಮೆಸೇಜ್ ಇರ್ತಾವೆ, ನೀವು ಮೆಸೇಜ್ ಮಾಡ್ತಾ ಇರ್ತೀರ, ಹಂಗೆ ನಿಮ್ಗೆ ರಿಪ್ಲೈ ಮಾಡೋಷ್ಟರಲ್ಲಿ ಇನ್ನೊಬ್ರು ಬಂದು ಕೆಟ್ಟ ತೊಗೊಂಡ್ಬಿಡ್ತಾರೆ. ಹಂಗಾಗಿ ಮತ್ತೆ ಸೋಲ್ಡ್ ಔಟ್ ಅಂತ ಹೇಳಬೇಕಾಗತ್ತೆ. ತಕ್ಷಣಕ್ಕೆ ನೀವು ಯಾವ್ದು ಇಷ್ಟ ಆಗುತ್ತೋ ಸ್ಕ್ರೀನ್ಶಾಟ್ ತೆಗೆದು ಬುಕ್ಕಿಂಗ್ ಮಾಡ್ಕೊಂಬಿಡಿ. ಇದು ಮಾತ್ರ ಸಖತ್ತಾಗಿದೆ ಗೈಸ್, ನೀಟಾಗಿ ಕುಂದಿರುತ್ತೆ ಗೈಸ್. ನೀವು ಸಿಂಗಲ್ ಪ್ಲೇಟ್ ಆದರೂ ಮಾಡ್ಕೊಳ್ಳಿ, ಸೊ ಪ್ಲೇಟ್ಸ್ ಆದರೂ ಮಾಡ್ಕೊಳ್ಳಿ, ನೀಟಾಗಿ ಕುಂದಿರುತ್ತೆ. ಒಂದು ಸತಿ ತೊಗೊಂಡು ನೋಡಿ, ಮತ್ತೆ ಮತ್ತೆ ಇದನ್ನೇ ನೀವು ಆರ್ಡ್ರ್ ಮಾಡ್ತೀವಿ. ಫೇವ್ರೇಟ್ ಆಗಿಬಿಡುತ್ತೆ, ನನಗಂತೂ ಫೇವ್ರೇಟ್ ಆಗಿಬಿಟ್ಟೈತೆ. ಸೊ ಇಷ್ಟ ಆಗಿತ್ತು. ನೆಕ್ಸ್ಟ್ ಅಪ್ಡೇಟ್ ನಾನು ಕೊಡ್ತೀನಿ ಅಂತ. ಇದು 7 ಗಂಟೆನೂ ಆಗಿಲ್ಲ ಫ್ರೆಂಡ್ಸ್, ಅವಾಗ ವಿಡಿಯೋ ಮಾಡಾಕತ್ತೀನಿ ನಾನು. 6 ಗಂಟೆ ಸಮಥಿಂಗ್ ಆಗೈತಿ. ಈಗಷ್ಟೇ ಯಜಮಾನ್ರು ಹೋದ್ರು, ಅವ್ರಿಗೆಲ್ಲ ಡಬ್ಬಿ ಕೂಡ ಮಾಡಿಲ್ಲ, ಚಾ ಕುಡಿದ್ಬಿಟ್ಟು ಮಾಡಾಕತ್ತೀನಿ. ಇನ್ನು 8 ಗಂಟೆಗೆ ವಿಡಿಯೋ ಬರ್ತಾ, ಪಟ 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 ಅಂತ ಬುಕ್ಕಿಂಗ್ ಮಾಡ್ಕೊಳ್ಳಿ, ಯಾಕಂದ್ರೆ ಆಮೇಲೆ ನಾವು ಕೂಡ ಬ್ಯುಸಿ ಆಗ್ತೀವಿ ರೀ. ತಕ್ಷಣಕ್ಕೆ ತಕ್ಷಣಕ್ಕೆ ರಿಪ್ಲೈ ಕೊಡೋಕ್ಕಾಗಲ್ಲ. ಅದಕ್ಕೆ ಬೆಳಗ್ಗೆ ಬೇಗ ವಿಡಿಯೋ ಮಾಡತ್ತೀನಿ. Thank you.